ಬೇಡ ಅಂತೇಳಿ ಎರಡೂ ಕಡೆ ನಾವು ಪ್ರಾರಂಭವನ್ನು ಮಾಡಿದ್ವಿ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 1955 ಜುಲೈ 23 ಭಾರತೀಯ ಮಜ್ದೂರ್ ಸಂಘ ಪ್ರಾರಂಭ ಆಯಿತು. ಈ ವರ್ಷ 70ನೇ ವರ್ಷ. ಕಳೆದ 2024 ಜುಲೈ 23ರಿಂದ 2025 ಜುಲೈ 23ರವರೆಗೂ ಕೂಡ 70ನೇ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ ನಾವು. ಈ 70ನೇ ವರ್ಷದ ಆಚರಣೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಅಖಿಲ ಭಾರತೀಯ ಮಟ್ಟದಿಂದ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಸೊ ಅದನ್ನು ಎಲ್ಲ ರಾಜ್ಯಗಳು ಕೂಡ ಇವತ್ತು ಅವ್ರೇನು ಮಾರ್ಗದರ್ಶನ ಇದೆ ಮತ್ತು ಅವ್ರು ಏನು ಆಯೋಜನೆ ಮಾಡಿದ್ದಾರೆ ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಿ ಮಾಡಬೇಕು. ಅದರಲ್ಲಿ ನಾವೆಲ್ಲರೂ ಕೂಡ ಯಶಸ್ಸಾಗಬೇಕಂತ ನಮ್ಮೆಲ್ಲರಲ್ಲೂ ಕೂಡ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಜನಸಂಪರ್ಕ ಅಭಿಯಾನ ಅಂತ ಡಿಸೆಂಬರ್ 1ರಿಂದ ಡಿಸೆಂಬರ್ 30ರವರೆಗೂ ಜನಸಂಪರ್ಕ ಅಭಿಯಾನ ಅಂತ, ಜನವರಿ 1ರಿಂದ ಜನವರಿ 31ರವರೆಗೂ ಧನಸಂಗ್ರಹ ಅಭಿಯಾನ ಅನ್ನೋ ಕೂಡ ಇರುತ್ತೆ. ಸೊ ಅದರ ಮುಂದುವರೆದ ಭಾಗವಾಗಿ ನಮ್ಮ ಯೂನಿಯನ್ಗಳನ್ನು ಕೂಡ 70ನೇ ವರ್ಷಕ್ಕೆ 70 ಯೂನಿಯನ್ಗಳನ್ನು ನಮ್ಮ ರಾಜ್ಯದಲ್ಲಿ ಜಾಸ್ತಿ ಮಾಡಬೇಕು ಅನ್ನೋದು ಕೂಡ ಇದೆ. ಹೊಸ ರಿಜಿಸ್ಟ್ರೇಷನ್ ಮಾಡಬೇಕು 70 ಯೂನಿಯನ್ಗಳನ್ನು ಅಂತ ಆ ಟಾರ್ಗೆಟ್ ಕೂಡ ನಮಗಿದೆ. ಕೇವಲ ಜನಸಂಪರ್ಕ ಮಾಡಬೇಕು, ಧನಸಂಗ್ರಹ ಮಾಡಬೇಕಲ್ಲ, ನಮ್ಮ ಯೂನಿಯನ್ನನ್ನು ಸ್ಟ್ರೆಂಥನ್ ಮಾಡಬೇಕು, ಯೂನಿಯನ್ಗಳನ್ನು ಜಾಸ್ತಿ ಮಾಡಬೇಕು. ಸೊ ಅದೇ ರೀತಿ ಎಲ್ಲ ಸ್ತರದಲ್ಲೂ ಕೂಡ ನಮ್ಮ ಕಾರ್ಮಿಕರಿಗೆ ಈ ಒಂದು ವಿಷಯವನ್ನು ಮುಟ್ಟಿಸ್ಬೇಕು. ನಾವು ಏನು ಭಾರತೀಯ ಮಜ್ದೂರ್ ಸಂಘ 70 ವರ್ಷಗಳಲ್ಲಿ ಏನು ಸಾಧನೆಯನ್ನು ಮಾಡಿದೆ ಅದರ ಒಂದು ಕಿರು ಪರಿಚಯ ಇಲ್ಲಿ ಇದರಲ್ಲಿ ಇದೆ ನಮಗೆ. ಸೊ ಇದರೆಲ್ಲನೂ ಕೂಡ ನಾವು ಪ್ರಾರಂಭದಿಂದ ಓದ್ಕೋಬೇಕು, ನಮ್ಮ ಮನದಟ್ಟು ಮಾಡ್ಕೋಬೇಕು. ಅದಾದ ನಂತರ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸದಸ್ಯರಿಗೆ ಮೊದಲನೇದಾಗಿ ನಾವು ಹೇಳ್ಬೇಕು. ಎಲ್ಲರಿಗೂ ಕೂಡ ಈ ಪಾಂಪ್ಲೆಟ್ ಕೊಡಬೇಕು ನಮ್ಮ ಸದಸ್ಯರಿಗೆ. ಅದರ ಜೊತೆಗೆ ಅವರು ಕೂಡ ಈ ವಿಷಯವನ್ನು ತಿಳ್ಕೊಂಡ ಮೇಲೆ ನಮ್ಮ ಸದಸ್ಯರು ಅಲ್ಲದೇ ಇರೋರು ಬೇರೆ ಕಂಪ್ನಿಗಳಲ್ಲಿದ್ದಾರೆ, ಬೇರೆ ಯೂನಿಯನ್ನಲ್ಲಿದ್ದಾರೆ ಅಂಥವ್ರಿಗೂ ಕೂಡ ನಾವು ಈ ವಿಚಾರವನ್ನು ಮುಟ್ಟಿಸ್ಬೇಕು. ಅವ್ರು ಬಿಡಪ್ಪ, ಅವ್ರು ಬೇರೆ ಯೂನಿಯನ್ ನಾವು ಹೇಳೋದು ಬೇಡ, ಹಾಗೇನಿಲ್ಲ.
ಈಸಿದೆ
ನಮ್ಮ ಯೂನಿಯನ್ನ ಸಿದ್ಧಾಂತ ಏನು, ನಮ್ಮ ಯೂನಿಯನ್ನ ಬೆಳವಣಿಗೆ ಏನು, ನಮ್ಮ ಯೂನಿಯನ್ನ ಸಾಧನೆಗಳೇನು, ಈ ಎಲ್ಲವನ್ನು ಕೂಡ ನಾವು ಆ ಯೂನಿಯನ್ ಅವ್ರು ಕೂಡ ಹೇಳ್ಬೇಕು.
ಇಲ್ಲ ಜಿ, ಇದು ಪಾತ್ರ ಇದು ದೀಪ ಪಾತ್ರ.
ಅದರಲ್ಲಿ ಹಲವಾರು ಜನ ಆ ಯೂನಿಯನ್ ಬಗ್ಗೆನೂ ಗೊತ್ತಿಲ್ಲದೆ ಇರೋರು ಇರ್ತಾರೆ, ಈ ಯೂನಿಯನ್ ಬಗ್ಗೆನೂ ಗೊತ್ತಿಲ್ಲದೆ ಇರೋರು ಇರ್ತಾರೆ. ಹಾಗಾಗಿ ನಮ್ಮ ಯೂನಿಯನ್ ಬಗ್ಗೆ ಅವ್ರಿಗೆ ಗೊತ್ತಾದಾಗ ಎಷ್ಟೋ ಜನ ಪರಿವರ್ತನೆ ಆಗುವಂಥ ಅವಕಾಶಗಳು ಕೂಡ ಇರ್ತವೆ. ಅದ್ರ ಜೊತೆಗೆ ಏನಂದ್ರೆ ನಾವು ಇನ್ನೂ ನಮ್ಮ ಜಿಲ್ಲಾ ಕಮಿಟಿಗಳೇನಿದ್ದಾವೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದು ಜಿಲ್ಲಾ ಕಮಿಟಿಯನ್ನು ಫಾರ್ಮೇಷನ್ ಮಾಡುವಂಥದ್ದು. ಎಲ್ಲಿ ಜಿಲ್ಲಾ ಕಮಿಟಿ ಇಲ್ಲ ಅಲ್ಲಿ ನಾವು ನಮ್ಮ ಹೊಸದಾಗಿ ನಮ್ಮ ಯೂನಿಯನ್ನ ಪ್ರಾರಂಭ ಆಗುವಂಥದ್ದು, ಹೊಸ ಕಮಿಟಿಯನ್ನು ಮಾಡುವಂಥದ್ದು. ಮತ್ತು ಎಲ್ಲಿ ಯಾವ ಡಿಸ್ಟಿಕಲ್ಲಿ ಇನ್ನೂ ಯೂನಿಯನ್ನೇ ಇಲ್ಲ ನಮ್ಮದು, ಆ ಥರದ್ದು ಯಾವ್ದಾದ್ರು ಇದ್ದರೆ ಅಲ್ಲಿ ಹೊಸ ಯೂನಿಯನ್ಗಳನ್ನು ಈಗ ಆಲ್ರೆಡಿ ನಮ್ಮದು ಅನ್ಆರ್ಗನೈಸ್ ಸೆಕ್ಟರಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ಬ್ಯಾಂಕಿಂಗ್ ಸೆಕ್ಟರ್ ಆಗ್ಬೋದು, ಮತ್ತು ನಮ್ಮ ಫೈನಾನ್ಸ್ ಸೆಕ್ಟರ್ ಆಗ್ಬೋದು, ಸುಮಾರು ಕಡೆ ಯೂನಿಯನ್ಸ್ ಇದ್ದಾವೆ, ಸುಮಾರು ಮೆಂಬರ್ಸ್ ಇದ್ದಾರೆ. ಆದರೆ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ, ಎಷ್ಟೋ ಜಿಲ್ಲೆಯಲ್ಲಿ ಗೊತ್ತಿರಲ್ಲ. ಅದೆಲ್ಲವನ್ನು ಕೂಡ ಒಗ್ಗೂಡಿಸ್ಕೊಂಡು ನಾವೆಲ್ಲರೂ ಕೂಡ ಒಟ್ಟಾಗಿ ಆಯಾ ಜಿಲ್ಲೆಯಲ್ಲಿ ಕೆಲಸ ಮಾಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಈಗ ಬೆಂಗಳೂರು ಅಂತ ಹೇಳಿ ಇಲ್ಲಿ ಎಷ್ಟೋ ಜನ ಹೇಳಿದ್ರು ಬೆಂಗಳೂರು ಅಂತ. ಬೆಂಗಳೂರಿನಲ್ಲಿರೋ ಪದಾಧಿಕಾರಿಗಳಿಗೆ ಬೆಂಗಳೂರಿನಲ್ಲಿ ಯಾರ್ಯಾರು ಇದ್ದಾರೆ, ಯಾವ ಯೂನಿಯನ್ಸ್ ಅಂದ್ರೆ ಪರಿಚಯನೇ ಇಲ್ಲ ಕೆಲವ್ರಿಗೆ. ಸೊ ಆ ರೀತಿ ಇದೀವಿ ನಾವು. ಅದ್ರ ಬದಲು ನಾವು ಪ್ರತಿ ತಿಂಗಳು ನಾವು ಆ ರೀತಿಯ ಒಂದು ಮೀಟಿಂಗನ್ನು ಸೇರೋದಾಗ್ಬೋದು, ಮುಂದೆ ಸಂಘಟನೆಯನ್ನು ಬೆಳೆಸೋದಾಗ್ಬೋದು, ಇದೆಲ್ಲವನ್ನು ಕೂಡ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ಟಾರ್ಗೆಟ್ಸ್ ಏನು, ಯಾವ ರೀತಿ ಇರಬೇಕು ನಮ್ಮದು, ಜನಸಂಪರ್ಕ ಅಭಿಯಾನ, ಎಷ್ಟು ಜನ ನಾವು ಸಂಪರ್ಕ ಮಾಡಬೇಕು, ಕೇವಲ ನಾನು ನನ್ನ ಪಕ್ಕದಲ್ಲಿರೋರು ಹೇಳಿದ್ರೆ ಆಯ್ತಾ? ಇಲ್ಲ, ನಮ್ಮ ಮನೆಯವ್ರಿಗೆ ಮೊದಲನೇ ತಿಳಿದಿರ್ಬೇಕು. ಯಾಕಂದ್ರೆ ನಾವು ಏನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಯಾವ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡೋ ಸಂಘ ಯಾವುದು, ಹೆಂಗೆ ಬೆಳೆದಿದೆ, ಸೊ ಅದ್ರ ಉದ್ದೇಶ ಏನು, ಇದೆಲ್ಲವನ್ನು ಕೂಡ ಅವ್ರಿಗೆ ಗೊತ್ತಾಗ. ಯಾಕಂದ್ರೆ ನಾವು ಇವತ್ತು ಕಾರ್ಮಿಕರಲ್ಲಿ ರಾಷ್ಟ್ರೀಯ ಭಾವನೆಯನ್ನ ಬೆಳೆಸೋ ಅಂಥವ್ರು ನಾವು. ಈ ಭಾರತೀಯ ಮಜ್ದೂರ್ ಸಂಘ ಕೇವಲ ವಿಶ್ವನಾಥ್ ಅವ್ರು ಹೇಳ್ದಾಗೆ ಇನ್ಕ್ರಿಮೆಂಟ್ ಕೊಡ್ಸೋದು, ಸ್ಯಾಲ್ರಿ ಕೊಡ್ಸೋದು, ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡೋದು ಒಂದು ಭಾಗ ಆದರೆ, ಅದ್ರ ಜೊತೆಗೆ ದೇಶಭಕ್ತಿ, ದೇಶದ ಚಿಂತನೆ, ನಮ್ಮ ರಾಷ್ಟ್ರಕ್ಕೆ ಏನಾದ್ರು ಸಮಸ್ಯೆ ಬಂದಾಗ ಅದರ ವಿರುದ್ಧವಾಗಿ ಹೋರಾಟ ಮಾಡುವಂಥದ್ದು, ಅಥವಾ ಯಾವುದಾದ್ರೂ ಒಂದು ನಮ್ಗೆ ಹೋರಾಟದ ಕರೆ ಬಂದಾಗ ನಾವು ಅದ್ರಲ್ಲಿ ಭಾಗವಹಿಸುವಂಥದ್ದು, ಈ ಎಲ್ಲವನ್ನು ಕೂಡ ನಮ್ಮ ಜನಗಳ, ನಮ್ಮ ಸದಸ್ಯರಿಗೆ ನಾವು ಕಲಿಸ್ಕೊಡ್ಬೇಕಾಗಿದೆ. ಅದು ಕೂಡ ಜವಾಬ್ದಾರಿ ಭಾರತೀಯ ಮಜ್ದೂರ್ ಸಂಘದ ಪ್ರತಿ ಸದಸ್ಯರಲ್ಲೂ ಇದೆ. ಹಾಗಾಗಿ ನಾವು ಅಟ್ಲೀಸ್ಟ್ ಕಡಿಮೆ ಅಂದ್ರೂ ಕೂಡ ನಾವು 10 ಲಕ್ಷ ಜನರನ್ನು ಸಂಪರ್ಕ ಮಾಡಬೇಕು. ಹೌದಾ? 10 ಲಕ್ಷ ಜನ ಇಡೀ ಕರ್ನಾಟಕದಲ್ಲಿ ಕಡಿಮೆ ಅಂದ್ರೂ ಕೂಡ ನಾವು ಅಷ್ಟು ಸಂಪರ್ಕ ಮಾಡಬೇಕು. ಅಂದ್ರೆ ನಮ್ಮ ಟಾರ್ಗೆಟ್ ಏನಿರಬೇಕು, ಒಬ್ಬರು ಎಷ್ಟು ಜನ ಸಂಪರ್ಕ ಮಾಡ್ಬೇಕು ನಾವು? ಒಂದು ತಿಂಗಳ ಸಮಯ ಇದೆ. ಈ ಒಂದು ತಿಂಗಳಲ್ಲಿ ಒಬ್ಬರು ಅಟ್ಲೀಸ್ಟ್ ಕಡಿಮೆ ಅಂದ್ರೂ ಕೂಡ 100 ಜನ ಸಂಪರ್ಕ ಮಾಡ್ಬೇಕು ನಾವು. ಜಾಸ್ತಿ ಆಗರೆ ಯಾರು ಬೇಡ ಅಂತ ಹೇಳೋದಿಲ್ಲ, ಅದು ಕಡಿಮೆ ಆಗ್ಬಾರ್ದು ಅಷ್ಟೇ. ನಾನು 100 ಜನ ಸಂಪರ್ಕ ಮಾಡಿದ್ದೀನಿ. ಆ 100 ಜನ ಸಂಪರ್ಕ ಮಾಡಿದಾಗ ಅವ್ರ ಹೆಸರನ್ನ ಬರ್ಕೊಂಡಿದ್ದೀನಿ, ಅವ್ರು ಏನ್ ಕೆಲಸ ಮಾಡ್ತಾರೆ ಬರ್ಕೊಂಡಿದ್ದೀನಿ, ಅವರ ಫೋನ್ ನಂಬರನ್ನ ಬರ್ಕೊಂಡಿದ್ದೀನಿ. ಸೊ ಇದಾದಾಗಲ ಮಾತ್ರ ನಾವು ಸಂಪರ್ಕ ಮಾಡಿದ್ದೀವಿ, ಅವ್ರ ವಿಚಾರ ತಿಳಿಸಿದೀವಿ ಅನ್ನೋದೊಂದು ಖಾತ್ರಿ ಆಗುತ್ತೆ ನಮ್ಗೆ. ಯಾಕಂದ್ರೆ ಮುಂದಕ್ಕೆ ಅದು ಉಪಯೋಗ ಆಗುತ್ತೆ. ಅದೇ ರೀತಿ ಧನ ಸಂಗ್ರಹ ಅಭಿಯಾನಕ್ಕೆ ಹೋದಾಗ ಕೂಡ ಈ ಏನು ಕಾಂಟ್ಯಾಕ್ಟ್ ಮಾಡಿರ್ತೀವಿ, ಅವ್ರ ಫೋನ್ ನಂಬರ್ ಬರ್ಕೊಂಡಿರ್ತೀವಿ, ಅವ್ರ ಅಡ್ರೆಸ್ನ ಬರ್ಕೊಂಡಿರ್ತೀವಿ, ಅವ್ರು ಮತ್ತೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಪ್ಪ, ಇಂಥ ಸಂಘಟನೆ ನಾವು ಕೆಲಸ ಮಾಡ್ತಾ ಇದೀವಿ, ಸೊ ತಮ್ಮ ಆ ಕೈಲಾದಷ್ಟು ಆರ್ಥಿಕ ಸಹಾಯವನ್ನು ನೀವು ಇದಕ್ಕೆ ಮಾಡ್ಬೋದು. ಈ ಏನು 10 ಲಕ್ಷ ಜನ ಅಂತ ನಾವು ಹೇಳಿದ್ವಿ, ಈ 10 ಲಕ್ಷ ಜನರಲ್ಲಿ ನಾವು ಕೊನೆಯ ಪಕ್ಷ 10 ಲಕ್ಷದ ಸಂಪರ್ಕ ಅಂತೂ ಮಾಡಲೇಬೇಕು. ಆದರೆ ಧನ ಸಂಗ್ರಹ ಅಂತ ಹೋದಾಗ 10 ಲಕ್ಷದಲ್ಲಿ ನಾವು 1 ಲಕ್ಷ ಜನದ ಹತ್ರ, ಇನ್ನು 9 ಲಕ್ಷ ಜನ ನಾವು ಎಲ್ಲರೂ ಧನ ಸಂಗ್ರಹ ಮಾಡೋಕ್ಕಾಗಲ್ಲ, ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ಲ. ಆದ್ರೆ 1 ಲಕ್ಷ ಜನ ನಾವು ಸಂಪರ್ಕ ಮಾಡಿ ಒಂದು 100-100 ರೂಪಾಯಿ ಕಲೆಕ್ಷನ್ ಮಾಡಿದ್ರು ಕೂಡ ಎಷ್ಟಾಯ್ತು? 1 ಕೋಟಿ ಆಯ್ತು. ಹೌದಾ? 1 ಲಕ್ಷ ಜನರ ಹತ್ರ 100-100 ರೂಪಾಯಿ ಕಲೆಕ್ಷನ್ ಮಾಡಿದ್ರು ಕೂಡ 1 ಕೋಟಿ ಆಯ್ತು ನಮ್ಗೆ, ಅಲ್ವಾ? ಇಷ್ಟನ್ನಾದ್ರೂ ನಾವು ಮಾಡೋ ಸಾಧ್ಯ ಇದೆಯಲ್ವಾ? ಸಾಧ್ಯ ಇಲ್ಲ ಅನ್ನೋದೇನಿಲ್ಲ. ಹಾಗಾಗಿ ನಾನು ಹೇಳತಕ್ಕಂಥದ್ದು ಗರಿಷ್ಠ ಮಟ್ಟದ ಒಂದು ಸಂಪರ್ಕ ಆಗಬೇಕು, ಅವ್ರಿಗೆ ಯೂನಿಯನ್ನ ವಿಚಾರ ತಿಳಿಸ್ಬೇಕು, ನಮ್ಮ ಕರ್ತವ್ಯವನ್ನು ತಿಳಿಸ್ಬೇಕು, ಜಾಗೃತಿಯನ್ನು ಗೊಳಿಸ್ಬೇಕು. ಅದ್ರ ಜೊತೆಗೆ ಧನ ಸಂಗ್ರಹ ಮಾಡಿ ನಮ್ಮ ಯೂನಿಯನ್ ಅನ್ನು ಸದೃಢಗೊಳಿಸ್ಬೇಕು. ಈ ಯೂನಿಯನ್ ಸದೃಢಗೊಳಿಸೋದೇನೆಂದ್ರೆ ಇದು ಕೇವಲ ರಾಜ್ಯಕ್ಕೆ ಕೊಡಬೇಕು, ದೇಶಕ್ಕೆ ಕೊಡಬೇಕು ಅಥವಾ ಜಿಲ್ಲೆಗೆ ಕೊಡ್ಬೇಕಂತಲ್ಲ. ನಮ್ಮ ಎಲ್ಲಾ ಯೂನಿಯನ್ಗಳು ಕೂಡ ಏನು ಕಲೆಕ್ಷನ್ ಮಾಡುತ್ತೆ, ಇದರಲ್ಲಿ ರಾಜ್ಯದ ಪಾಲಿರುತ್ತೆ, ನಮ್ಮ ರಾಷ್ಟ್ರದ ಪಾಲಿರುತ್ತೆ, ಜೊತೆಗೆ ಆ ಜಿಲ್ಲೆಯ ಪಾಲಿರುತ್ತೆ, ಆ ಯೂನಿಯನ್ನಿನ ಪಾಲಿರುತ್ತೆ. ಅಂದ್ರೆ ಕೆಳ ಸ್ತರದ ಯೂನಿಯನ್ ಕೂಡ ಸದೃಢ ಆಗ್ಬೇಕು ಫೈನಾನ್ಷಿಯಲಿ, ರಾಜ್ಯ ಕೂಡ ಸದೃಢ ಆಗ್ಬೇಕು, ಜಿಲ್ಲೆ ಕೂಡ ಸದೃಢ ಆಗ್ಬೇಕು, ದೇಶದಲ್ಲಿರ್ತಕ್ಕಂಥ ರಾಷ್ಟ್ರೀಯ ಮಟ್ಟದ ನಮ್ಮ ಯೂನಿಯನ್ ಕೂಡ ಸಂಘಟನೆ ಸದೃಢ ಆಗ್ಬೇಕು. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಎರಡೂ ಒಂದು ಇದನ್ನ ನಾವು ಸಂಗ್ರಹ ಮತ್ತು ಸಂಪರ್ಕ ಎರಡನ್ನೂ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ ಯೂನಿಯನ್ ಕೂಡ ಸದೃಢ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಒಂದು ಸಂಗ್ರಹ ಮಾಡಬೇಕು.
What I love most about my team is that they are always eager.
ಇದನ್ನು ಮೂಲ ಉದ್ದೇಶ ಇಟ್ಕೊಂಡು ಈ 2 ತಿಂಗಳು ನಿಮಗೆ ಏನೇ ಕೆಲಸ ಇದ್ರೂ ಕೂಡ ಬದಿಗೊತ್ತಬೇಕು. ಈ 2 ತಿಂಗಳನ್ನ ಹೆಚ್ಚಿನ ಸಮಯವನ್ನು ನಾವು ಭಾರತೀಯ ಮಜ್ದೂರ್ ಸಂಘಕ್ಕೆ ಕೊಡಬೇಕು. ನಮಗೊಂದು ಸದಾವಕಾಶ ಸಿಕ್ಕಿದೆ. 60ನೇ ವರ್ಷದಲ್ಲಿ ಕೂಡ ನಾವೆಲ್ಲರೂ ಕೂಡ ಮಾಡಿದ್ವಿ. 60 ವರ್ಷದ ಒಂದು ಇದು ಬಂದಾಗ ನಾವೆಲ್ಲರೂ ಕೂಡ ಈ ಸಂಪರ್ಕ ಸಂಗ್ರಹವನ್ನು ಕೂಡ ನಾವು ಭಾಗವಹಿಸಿದ್ವಿ.
60 ವರ್ಷ ಯಾರು ಯಾರು ಇದ್ವಿ ಅಂತ ಎಲ್ಲರೂ
ಯಾರ್ಯಾರಿದ್ರೆ 60 ವರ್ಷದಲ್ಲಿ ನಾವು ಮಾಡಿದ್ದೀವಿ, ಹೌದು ನಾವು ಇದ್ರಲ್ಲಿ ಭಾಗವಹಿಸಿದ್ವಿ ಅನ್ನೋರು ನಾವೆಲ್ಲರೂ ಕೂಡ ಇದ್ದವ್ರೆ. ಸೊ ಹಾಗಾಗಿ ಇರ್ಲಿಲ್ಲ, ಹೊಸಬರು ಇದ್ದಾರೆ ಜಾಸ್ತಿ ಜನ.
ಭಾಳಷ್ಟು ಜನ 60 ವರ್ಷದಲ್ಲಿ ಇದ್ದಿಲ್ಲ, ಹೊಸಬರಿದ್ದೀವಿ ಅಂತ
ಇಲ್ಲ, ನಾವು 60 ವರ್ಷದಲ್ಲಿ ಇದ್ವಿ, ಆದ್ರೆ ಅದನ್ನ ಭಾಗವಹಿಸಲಿಲ್ಲ.
ಭಾಗವಹಿಸಿಲ್ಲ.
ಸೊ ಹಾಗಾಗಿ ಈ ವರ್ಷ ನಮಗೊಂದು ಸುದೈವ, ಒಂದು 70ನೇ ವರ್ಷದ ಒಂದು ಕಾರ್ಯಕ್ರಮ ನಮಗೆ ಸಿಕ್ಕಿದೆ. ಹಾಗಾಗಿ ನಮ್ಮ ಎಲ್ಲ ಟೀಮ್ ಏನಿದ್ದೀವಿ, ರಾಜ್ಯ ಪದಾಧಿಕಾರಿ ಆಗ್ಬೋದು, ಜಿಲ್ಲಾ ಪದಾಧಿಕಾರಿಗಳು, ಯೂನಿಯನ್ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು, ಇದನ್ನು ಯಶಸ್ವಿಗೊಳಿಸಬೇಕು. ಯಶಸ್ವಿಗೊಳಿಸಿ ಸಂಘಟನೆಯನ್ನ ಒಂದು ನಮ್ಮ ಏನೋ ಒಂದು ಇದಿದೆ, ಭಾರತ ಪರಮ ವೈಭವ ಸ್ಥಿತಿಗೆ ಹೋಗ್ಬೇಕನ್ನೋದು, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಬೇಕಂತ ಹೇಳ್ತಾ ನನ್ಗೆ ಅವಕಾಶ ಮಾಡಿ ತಮ್ಮೆಲ್ರಿಗೂ ವಂದಿಸ್ತಾ.